ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Seetharama ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಶಾಸ್ತ್ರಿಗಳು ಸಿಹಿಗೆ ಮತ್ತೆ ಈ ಮನೆಗೆ ಆಗಿ ಬರೋದಿಲ್ಲ, ತುಂಬಾನೇ ಕಂಟಕಗಳು ಮತ್ತೆ ಗಂಡಾಂತರಗಳು ಶುರುವಾಗುತ್ತೆ ಅಂತ ಹೇಳಿರ್ತಾರೆ. ಅವರು ಹೇಳಿರೋ ಹಾಗೇನೆ ಸಿಹಿಗೆ ಗಂಡಾಂತರಗಳು ಮತ್ತೆ ಕಂಟಕಗಳು ಶುರುವಾಗ್ತಾನೆ ಇರುತ್ತೆ. ಇಷ್ಟೆಲ್ಲ ಆಗ್ತಾ ಇರೋದು ಹನಿಯಿಂದನೇ ಆಗಿದ್ರು ಕೂಡ ಎಲ್ರು ಶಾಸ್ತ್ರಿ ಮಾತನ್ನೇ ನಂಬಿರ್ತಾರೆ. sihi ಈ ಮನೆಯಲ್ಲಿ ಇರಬಾರ್ದು ಅಂತ ಹನಿ ಗೋಲಿನ ಚೆಲ್ಲಿ ಸಿಹಿನ ಬೀಳ್ಸಿರ್ತಾನೆ. ಅದಕ್ಕೆ ಸಿಹಿಗೆ ಕಾಲಿಗೆ ಸ್ವಲ್ಪ ಏಟಾಗಿರುತ್ತೆ. ಅದನ್ನೇ ರಾಮು ಸೀರಿಯಸ್ ಆಗಿ ತಗೊಂಡು ನನ್ನ ಮಗಳಿಗೆ ಈ ರೀತಿ ಆಗಿದೆ ಅಂತ ಅಂದ್ರೆ ನನ್ನ ಮಗಳಿಗೆ ಈ ಮನೆಯಲ್ಲಿ ಪೀಸ್ಫುಲ್ ಆಗಿ ಇರೋದಿಕ್ಕೆ ಆಗ್ತಿಲ್ಲ ಅಂತ ಅಂದ್ರೆ ಈ ಮನೆನೇ ಬೇಡ, ನಾವು ಈ ಮನೆನ ಬಿಟ್ಟು ಆಫೀಸ್ ಹತ್ರ ಇರೋ ರೆಸಿಡೆನ್ಸ್ಗೆ ನಾವು ಶಿಫ್ಟ್ ಆಗೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ seetha ಅವರು ram ಇಷ್ಟು ಸಣ್ಣ ವಿಚಾರಕ್ಕೆಲ್ಲ ನಾವು ಶಿಫ್ಟ್ ಆಗೋ ಮಾತೆಲ್ಲ ಯಾಕೆ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಇಷ್ಟೆಲ್ಲ ಹೇಗಾಯ್ತು ಅಂತ ಸಿಹಿನ ಕೇಳಿದ್ರು ಕೂಡ ಸುಮ್ಮನೆ ಜಾರಿ ಬಿದ್ದೆ ಅಂತ sihi ಹೇಳ್ತಾಳೆ. ನಂತರ sihi ಹನಿ ಹತ್ರ ಹೋಗಿ, ಹನಿ ನೀನು ಇದ್ರಿಂದನೇ ತಾನೇ ನನಗೆ ಈ ರೀತಿ ಮಾಡಿದ್ದು ಅಂತ ಗೋಲಿನ ತೋರಿಸಿ, ತಗೋ ನಿನ್ ಗೋಲಿನ, ನಾವಿಬ್ರು ಫ್ರೆಂಡ್ಸ್ ಆಗೋಣವಾ, ನಾನು ಈ ವಿಷಯನ ಯಾರ ಹತ್ರನೂ ಹೇಳೋದಿಲ್ಲ ಅಂತ ಹೇಳ್ತಾಳೆ. ಆಗ ಹನಿ ಕೋಪದಲ್ಲಿ ನೋಡ್ತಾ, ನೀನು ನಮ್ಮನೆಯಲ್ಲಿ ಇರಬಾರ್ದು, ಇದು ನಮ್ಮನೆ, ನೀನು ಹೊರಗ್ನೋಳು, ನೀನು ಹೊರಗಡೆಯಿಂದ ಬಂದೋಳು ಅಂತ ಮನಸ್ಸಿನಲ್ಲಿ ಅನ್ಕೊಂಡು ಸರಿ ಆಯ್ತು ನಾನು ಹೇಳಿರೋ ಆಟನ ಆಡೋಣ ಅಂತ ಹೇಳ್ತಾನೆ. ಆಗ sihi ಅವನ ಮಾತನ್ನ ನಂಬಿ ಆಯ್ತು ಅಂತ ಹೋಗ್ತಾಳೆ. ಆಗ ಹನಿ ಟೆರೆಸ್ ಮೇಲೆ ಕರ್ಕೊಂಡೋಗಿ ಏಣಿನ ಹಾಕ್ತಾನೆ. ಯಾರು ಬೇಗ ಹತ್ತಿ ಯಾರು ಬೇಗನೆ ಇಳಿತಾರೋ ಅವರೇ ವಿನ್ ಆದಂಗೆ ಅಂತ ಹೇಳ್ತಾನೆ. ಆಗ sihi ಅವನ ಮಾತನ್ನ ನಂಬಿ ಏಣಿನ ಹತ್ತುತ್ತಾಳೆ. ನಂತರ ಹನಿ ಇಳ್ದಿದ್ದಾದ್ಮೇಲೆ ಆ ಏಣಿನ ಹಿಂದಕ್ಕೆ ಜರುಗಿಸ್ಬಿಡ್ತಾನೆ. ಆಗ sihi ಇಳಿಯೋಕೆ ಅಂತ ಹೋಗಿ ಬೀಳೋದಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ seetha ಮತ್ತೆ ram ಇಬ್ರು ಕೂಡ ಬಂದು ಸಿಹಿನ ಕರ್ಕೊಳ್ತಾರೆ. sihi ಯಾಕೆ ಪುಟ ಅಲ್ಲಿಗೆ ಹೋಗಿದ್ದೆ ಅಂತ ಹೇಳಿದ್ರು ಕೂಡ ಹನಿ ಬಗ್ಗೆ ಹೇಳ್ದೆ ಸುಳ್ಳನ ಹೇಳ್ತಾಳೆ. ಆಗ ram ನೋಡಿದ್ರ seetha, ಇವಾಗ್ಲಾರು ನೀವು ಶಾಸ್ತ್ರಿ ಮಾತುಗಳನ್ನ ನಂಬ್ತೀರಾ? ಇಷ್ಟೆಲ್ಲ ಆಗಿದ್ರು ನೀವ್ ಯಾಕೆ ನನ್ನ ಮಾತನ್ನ ನಂಬ್ತಾ ಇಲ್ಲ, ನನ್ನ ಮಾತನ್ನ ಯಾಕೆ ಕೇಳ್ತಾ ಇಲ್ಲ? ನಾವು ನನ್ನ ಮಗಳಿಗೆ ಈ ಮನೆಯಲ್ಲಿ ಪೀಸ್ಫುಲ್ ಆಗಿ ಇರೋದಿಕ್ಕಾಗ್ತಿಲ್ಲ ಅಂತಂದ್ರೆ ಈ ಮನೆನೇ ಬೇಡ, ನಾವು ಬೇರೆ ಮನೆನ ಮಾಡೋಣ ಅಂತ ನಿರ್ಧಾರ ಮಾಡ್ತಾರೆ. ಭಾರ್ಗವಿ ಸಾಧನ ಎಲ್ರನ್ನೂ ಕರೆಸಿ ನಾವು ಮನೆನ ಶಿಫ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಎಲ್ರೂ ಬೇರೆ ಮನೆನ ಶಿಫ್ಟ್ ಮಾಡೋದು ಅಂತ ಅಂದ್ರೆ ಬೇಡ, ಅಷ್ಟು ಚೆನ್ನಾಗಿರೋದಿಲ್ಲ ಅಪ್ಪು, ನೀನು ಮತ್ತೆ seetha sihi ಮೂರು ಜನ ಮಾತ್ರ ಮನೆನ ಚೇಂಜ್ ಮಾಡಿ ಅಂತ ಹೇಳ್ತಾರೆ. ಭಾರ್ಗವಿ ಅಂದ್ಕೊಂಡ ಹಾಗೇನೆ seetha ಮತ್ತೆ ram sihi ಮೂರು ಜನನು ಕೂಡ ಮನೆಯಿಂದ ಹೊರಗಡೆ ಹೋಗ್ಬೇಕಂತ ನಿರ್ಧಾರನ ಮಾಡಿರ್ತಾರೆ. ಇದಕ್ಕೆ ಸೂರಿ ತಾತನು ಕೂಡ ಒಪ್ಪಿಗೆನ ಕೊಟ್ಟಿರ್ತಾರೆ. ನಂತರ seetha ಮತ್ತೆ sihi ram ಮೂರು ಜನನು ಕೂಡ ರೂಮ್ಗೆ ಬರ್ತಾರೆ. ಆಗ ರಾಮು, seetha ಸಿಹಿನ ಕೂರಿಸ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ತನ್ನ ಮನೆಗಳನ್ನ ತೋರಿಸ್ತಾ ಇರ್ತಾರೆ. sihi ಪುಟ seetha ನೋಡಿ ನೀವು ಇಲ್ಲಿ ಈ ಮನೆ ಆಫೀಸ್ ಪಕ್ಕ ಇರೋ ಮನೆ, ಇನ್ನೊಂದ್ ಮನೆ ಫಾರ್ಮ್ ಹೌಸು. ಈ ಮನೆಯಲ್ಲಿ ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಹೇಳು, ಆ ಮನೆಗೆ ಹೋಗೋಣ. sihi ಪುಟ ನಿನ್ಗೆ ಇಷ್ಟ ಆಗಿರೋ ಮನೆನ ಸೆಲೆಕ್ಟ್ ಮಾಡೋ, ಇನ್ ಮುಂದೆ ಅದೇ ನಿನ್ ಮನೆ ಅಂತ ಹೇಳ್ತಾರೆ. ಆಗ seetha ಅವರು ram ಎಲ್ರೂ ಒಂದ್ ಮಾತು ಕೇಳ್ಬೇಕಲ್ವಾ, ಇವಳ ಹತ್ರ ಹೇಳಿ ಸೆಲೆಕ್ಟ್ ಮಾಡಿಸಿದ್ರೆ ಅದು ಸರಿ ಅನ್ಸಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ರಾಮು seetha ನಾನ್ ಸೆಲೆಕ್ಟ್ ಮಾಡಿ ಓಕೆ ಅಂತ ಹೇಳಿದ್ರೆ ಅವರೆಲ್ರಿಗೂ ಓಕೆ. sihi ಪುಟ ನೀನ್ ಯಾವ್ದು ಸೆಲೆಕ್ಟ್ ಮಾಡ್ತೀಯೋ ಅದು ನನಗೂ ಕೂಡ ಓಕೆ ಅಂತ ಹೇಳ್ತಾರೆ. ಆಗ sihi ಅಪ್ಪ ನೀನು ಅವತ್ತೇ ಹೇಳ್ದಲ್ವಾ ನಾವು ಮೂರು ಜನನು ಯಾವ ಮನೆಯಲ್ಲಿ ಇರ್ತೀವೋ ಅದೇ ನಮ್ಮ ಮನೆ ಅಂತ, ನನಗೆ ಯಾವ ಮನೆ ಆದ್ರೂ ಓಕೆ ಅಂತ ಹೇಳ್ತಾಳೆ. ಆಗ sihi ಮಾತನ್ನ ಕೇಳಿದ ram ಮತ್ತೆ ಸೀತಾಗೆ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಒಟ್ನಲ್ಲಿ ಭಾರ್ಗವಿ ಅನ್ಕೊಂಡಾಗೇನೆ seetha ಮತ್ತೆ ram ಸಿಹಿನ ಮನೆಯಿಂದ ಹೊರಗಡೆ ಕಳಿಸ್ತಾ ಇದ್ದಾರೆ. ಅನಿ ಕೂಡ ತಾನು ಅನ್ಕೊಂಡಾಗೆ sihi ಈ ಮನೆಯಲ್ಲಿ ಇರಬಾರ್ದು ಅಂತ ಪ್ಲಾನ್ ಮಾಡಿರ್ತಾನೆ. ಅದೇ ತರ sihi ram seetha ಮೂರು ಜನನು ಕೂಡ ಬೇರೆ ಮನೆಗೆ ಹೋಗ್ತಾ ಇದ್ದಾರೆ. ಇದಾಗಿತ್ತು ನಾಳೆ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.